ವಿದ್ಯಾರ್ಥಿಗಳೇ, ನೋಡ್ತಾ ಇರ್ಬೋದು, ನಾನು ಇವತ್ತು ನಿಮಗೆ ಒಂದು ಉತ್ತರ ಪತ್ರಿಕೆಯನ್ನು ತೋರಿಸ್ತಾ ಇದ್ದೇನೆ. ಕನ್ನಡ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಯ ಉತ್ತರ ಪತ್ರಿಕೆ ಇದಾಗಿದೆ. ಈ ಉತ್ತರ ಪತ್ರಿಕೆಯನ್ನು ಒಂದು ಮಾಡೆಲ್ ಪೇಪರ್ ಆಗಿ ಕನ್ಸಿಡರ್ ಮಾಡಿ, ಹಾಗೆ ಇದಕ್ಕಿಂತ ಉತ್ತಮವಾಗಿ ನೀವು ಅಂಕಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತೇಳಿ ಹೇಳ್ತಾ, ನೋಡಿ ನಿಮ್ಮ ಆನ್ಸರ್ ಬುಕ್ಲೆಟ್ ಈ ರೀತಿಯಾಗಿರುತ್ತೆ. ಇಲ್ಲಿ ಏನು ರೆಡ್ ಪೆನ್ನಲ್ಲಿ ಮಾರ್ಕ್ ಮಾಡಿದಾರಲ್ಲ, ಅದು ನೀವು ಇವ್ಯಾಲ್ಯೂಯೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಭರ್ತಿ ಮಾಡ್ತಕ್ಕಂತಹ ಮಾಹಿತಿ ನೀವು ನಿಮ್ಮ ರಿಜಿಸ್ಟರ್ ನಂಬರನ್ನ ಇಲ್ಲಿ ನೀಟಾಗಿ ಬರೀಬೇಕು. ಹಾಗೆಯೇ ಯಾವ ಒಂದು ವಿಷಯ ಅಂತ ಹೇಳಿ ಕೂಡ ಬರೀಬೇಕು. ಒಂದಷ್ಟು ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿರ್ತಾರೆ, ಅದನ್ನು ಓದ್ಕೋಬೇಕಾಗುತ್ತೆ. ನಂತರ ಇಲ್ಲಿ ನೋಡಿ, ಮೇನನ್ನು ಹಾಗೆ ಪ್ರಶ್ನೆ ಸಂಖ್ಯೆಯನ್ನು ಕರೆಕ್ಟಾಗಿ ಹಾಕಬೇಕಾಗುತ್ತೆ. ಹಾಗೆ ಬರೀ ಉತ್ತರವನ್ನು ಬರೆಯೋದಕ್ಕೆ ಹೋಗಬೇಡಿ ಫಸ್ಟ್ ಮೇನಲ್ಲಿ, ಜೊತೆಗೆ ಆಪ್ಷನನ್ನು ಕೂಡ ಬರೀರಿ ಅಂತೇಳಿ ಹೇಳ್ತಾ, ನೋಡಿ ಇಲ್ಲಿ ಎಷ್ಟು ನೀಟಾಗಿ ಬರೆದಿದ್ದಾರೆ. ಹಾಗೆ ಸಂಬಂಧಿ ಪದವನ್ನು ಅಷ್ಟೇ ಡೈರೆಕ್ಟಾಗಿ ಆನ್ಸರ್ ಬರಿಬೇಡಿ. ಸೊ ಈ ರೀತಿ ಬರೆದ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅದಾದ ನಂತರ ಒಂದು ವಾಕ್ಯದ ಪ್ರಶ್ನೆಗಳಾಗಿರ್ಬೋದು, ಅವುಗಳಿಗೆ ಅಂಡರ್ಲೈನ್ ಮಾಡ್ತಕ್ಕಂಥದ್ದು, ಹಾಗೆ ಪ್ರಶ್ನೆ ಸಂಖ್ಯೆಗಳನ್ನು ನೀಟಾಗಿ ಹಾಕ್ತಕ್ಕಂಥದ್ದು, ತಪ್ಪಿಲ್ಲದೆ ಬರೀತಕ್ಕಂಥದ್ದು, ಈ ರೀತಿ ಮಾಡಿದಾಗ ಮಾತ್ರ ನಿಮ್ಮ ಉತ್ತರ ಪತ್ರಿಕೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ 2-3 ವಾಕ್ಯದ ಪ್ರಶ್ನೆಗಳನ್ನು ಯಾವ ರೀತಿ ಬರೆದಿದ್ದಾರೆ ಅಂಥೇಳಿ ನೋಡ್ಬೋದು. ಇದಾದ ನಂತರ ನೋಡಿ ಇಲ್ಲಿ ಪದ್ಯ ಕೊಟ್ಟಿದ್ದಾರೆ, ಪದ್ಯವನ್ನು ಯಾವ ರೀತಿ ಬರೆದಿದ್ದಾರೆ ಅಂಥೇಳಿ ನೋಡ್ಬೋದು. ಪದ್ಯದ ರಚನಾಕಾರರು ಅಂದರೆ ಲೇಖಕರ ಪರಿಚಯವನ್ನು ಕೊಟ್ಟಿದ್ದಾರೆ. ನೋಡಿ, ವಾಕ್ಯದ ರೂಪದಲ್ಲೇ ಬರೀಬೇಕು. ಇಷ್ಟು ಬರೆದ್ರೆ ನಿಮಗೆ 3 ಮಾರ್ಕ್ಸ್ ಕೊಡ್ತಾರೆ. ಕೆಲವರು ಶಾರ್ಟಾಗಿ ಕೂಡ ಬರೀತೀರಾ, ಪರವಾಗಿಲ್ಲ, ಆ ರೀತಿ ಕೂಡ ಬರೀಬೋದು. ಆದರೆ ನಿಮಗೆ ಔಟ್ ಆಫ್ ಔಟ್ ಅಂಕಗಳು ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಎಲಾಬ್ರೇಟ್ ಆಗಿ ಮಾಡಿ ಬರೆದಾಗ ಮಾತ್ರ ಔಟ್ ಆಫ್ ಔಟ್ ಅಂಕಗಳು ಸಿಗ್ತಾ ಹೋಗುತ್ತೆ. ನಂತರ ನೋಡಿ ಇಲ್ಲಿ ಛಂದಸ್ಸು, ಪೆನ್ಸಿಲಲ್ಲಿ ನೀಟಾಗಿ ಲೈನ್ ಹಾಕಿದ್ದಾರೆ. ಅಲಂಕಾರ ನೋಡಿ ಯಾವ ರೀತಿ ಬರೆದಿದ್ದಾರೆ. ಹಾಗೆ ಸಂದರ್ಭಗಳು ನೋಡಿ, ಪದ್ಯ ನೋಡಿ, ಪದ್ಯ ಬರೆದ್ರಷ್ಟೇ ಸಾಲದು, ಪದ್ಯವನ್ನು ರಚಿಸಿರ್ತಕ್ಕಂಥದ್ದು ಯಾರು, ಹಾಗೆ ಆಕಾರ ಗ್ರಂಥ ಇದನ್ನು ಕೂಡ ಬರಿಬೇಕಾಗುತ್ತೆ ಇಲ್ಲಿ. ನಂತರ 8-10 ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಲ್ಲಿ ಬರೆದಿದ್ದಾರೆ. ಇದಾದ ನಂತರ ಅಪಠಿತ ಗದ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದಿದ್ದಾರೆ. ಲೆಟರ್ ರೈಟಿಂಗ್ ನೋಡಿ ಯಾವ ರೀತಿ ಇದೆ ಅಂಥೇಳಿ, ಲೆಟರ್ ರೈಟಿಂಗ್ ಹಾಗೆಯೇ ಪ್ರಬಂಧ. ಈ ರೀತಿ ಪೇಪರ್ ನೋಡೋದಕ್ಕೆ ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಅಟ್ರಾಕ್ಟಿವ್ ಆಗಿದೆ. ಸ್ಟಾರ್ಟಿಂಗ್ ಏನು ಹ್ಯಾಂಡ್ ರೈಟಿಂಗ್ ಬರೆದಿರಲ್ಲ, ಕೊನೆ ತನಕ ಅದೇ ಥರ ಮೇಂಟೈನ್ ಮಾಡಿದ್ದಾರೆ. ಸೊ ಎಲ್ಲ ಮೇನ್ ಕೂಡ ಅಟೆಂಡ್ ಮಾಡಿದ್ದಾರೆ. ಸೊ ಇದೇ ಥರ ಬರಿಬೇಕಂತ ಏನಿಲ್ಲ, ಇನ್ನು ಇದಕ್ಕೂ ಚೆನ್ನಾಗಿ ಬರೀತಕ್ಕಂತಹ ವಿದ್ಯಾರ್ಥಿಗಳಿದ್ದೀರಾ ನೀವು. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಬರೀರಿ ಅಂತ ಹೇಳಿ ಹೇಳ್ತಾ, ಸೊ ಇದು ನಿಮ್ಮ ರೆಫರೆನ್ಸ್ಗಿರಲಿ ಅಂತ ಹೇಳಿ ನಾನು ಈ ಒಂದು ಉತ್ತರ ಪತ್ರಿಕೆಯನ್ನು ತೋರಿಸಿದೆ. ಇದಕ್ಕಿಂತ ತುಂಬ ಚೆನ್ನಾಗಿ ನೀವು ಬರೀಬಹುದು.